ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಚೆನ್ನೈ ಶಾಪಿಂಗ್ ಮಾಲಲ್ಲಿರುವಂತಹ ಜ್ಯುವೆಲರಿ ಕಲೆಕ್ಷನ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ಫುಲ್ ವಿಡಿಯೋನ ನೋಡಿ. ಕಲೆಕ್ಷನ್ಸ್ ತುಂಬ ಅಂದರೆ ತುಂಬ ಇದೆ. ಹಾರಗಳಾಗಿರ್ಬೋದು, bridal collections ಆಗಿರ್ಬೋದು, ಜುಮ್ಕ, ಬಳೆ, ಹೀಗೆ ಸುಮಾರಷ್ಟು ಕಲೆಕ್ಷನ್ ಇಲ್ಲಿದೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ಫುಲ್ ಡೀಟೇಲ್ಡಾಗಿ ಇಲ್ಲಿ ತಿಳಿಸಿದ್ದಾರೆ ಕೂಡ. ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸೊ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ವಿತ್ ಪ್ರೈಸಲ್ಲಿ.
ಇದು ಆಂಟಿಕ್ ಆಗೂ ಇದೆ, ಗೋಲ್ಡ್ ಗೋಲ್ಡ್ ಕೋಟೆಡ್ ಇರುತ್ತೆ.
ಓಕೆ,
ಒಂದ್ ಗ್ರಾಮ್ ಗೋಲ್ಡ್ ಕೋಟೆಡ್ ಅಂತಾರಲ್ಲ, ಆ ಥರ ಗೋಲ್ಡ್ ಕೋಟೆಡ್ ಇರುತ್ತೆ.
ಸೊ ಪ್ರೈಸ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಇದರಲ್ಲಿ?
ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗಿ five hundred, thousand, thousand above ಇರುತ್ತೆ.
ತೌಸಂಡ್ ವರೆಗೂ. ಓಕೆ, ಕಲರ್ ಏನಾದರೂ ಹೋಗೋದು ಈ ಥರ ಎಲ್ಲ?
ಕಲರ್ ಏನು ಶೇಡ್ ಆಗಲ್ಲ, ಬಟ್ ಡೈಲಿ ವೇರ್ ಮಾಡಿದ್ರೆ ಒಂದು ಸಿಕ್ಸ್ ಮಂತ್ಸ್ ಬರುತ್ತೆ. ನೀವು ಪಾರ್ಟಿ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದರಲ್ಲೇ ಇದು ಸಿಲ್ವರ್ ಅಂಡ್ ಮೆಹಂದಿ.
ಇದು ಏನು ಕಾಸ್ಟ್ ಬರುತ್ತೆ ಸ್ಟಾರ್ಟಿಂಗ್ ಪ್ರೈಸ್?
ಇದು ತ್ರೀ ಹಂಡ್ರೆಡ್ ಇಂದ.
ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ತೌಸಂಡ್ ವರೆಗೂ ಇದೆ ಇದರೆಲ್ಲ.
ಬ್ಯಾಂಗಲ್ಸ್
ಎಲ್ಲ ಇದು ಒಂದ್ ಗ್ರಾಮ್ ಕೋಟೆಡ್.
ಗೋಲ್ಡ್ ಕೋಟೆಡ್, ಎಲ್ಲಕ್ಕೂ ಗೋಲ್ಡ್ ಕೋಟೆಡ್ ಇರುತ್ತೆ.
ಇದು ಸೈಜ್ ಏನು ಅವೈಲೇಬಲ್ ಇರುತ್ತೆ ಇದರಲ್ಲಿ? ಹಿಂಗು ಅದನ್ನ ಹಿಡಿದು ನೆಕ್ಸ್ಟ್ ಈ ಕಡೆ
ಒನ್ ಟೆನ್ ಒನ್ ಟೆನ್ ಇಂದ ಸ್ಟಾರ್ಟ್, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಇರುತ್ತೆ.
ಇದು ಕೂಡ ಕ್ವಾಲಿಟಿ ಅಷ್ಟೇ. ನಾವು ಡೈಲಿ ವೇರ್ ಮಾಡಿದ್ರೆ ನಾವು ಯಾವ ತರ ಹ್ಯಾಂಡಲ್ ಮಾಡ್ತೀವೋ ಆ ತರ ಕ್ವಾಲಿಟಿ. ಇದು ಪ್ರೈಸ್
ಇದು one fifty, one sixty nine, two hundred.
ಚಿಕ್ಕ ಮಕ್ಕಳದು ಸ್ವಲ್ಪ ಪ್ರೈಸ್ ಕಡಿಮೆ ಇರುತ್ತೆ.
ಹಾ, ಸೇಮ್
ಸೇಮ್ ಇರುತ್ತೆ. ಇದ್ರ ಪ್ರೈಸು ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಾ?
ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್.
ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್.
ಇದು ಟ್ರೆಂಡಲ್ಲೆಲ್ಲ ಇದೆ.
ಇದೆಲ್ಲ ಟ್ರೆಂಡಲ್ಲಿ ಇದೆ. ಇದಕ್ಕೆ ಇದಕ್ಕೆ ಏನಂತಾರೆ? ಕ್ರಿಸ್ಟಲ್.
ಇದೆಲ್ಲ ಮಾಲೆ. ಇದು ಟೂ ಲೈನ್ ಮಾಲ, ಇದು ಸಿಂಗಲ್ ಲೈನ್ ಮಾಲ.
ಇದು ಟೂ ಲೈನ್ ಇದು.
ಹಾ, ಟೂ ಲೈನ್ ನೋಡಿ, ತಂದು ಒಂದು ವೇರ್ ಮಾಡಿ ತೋರಿಸ್ತೀನಿ ನೀವು. ಇದು ಸ್ಯಾರೀಸ್ ಸ್ಯಾರೀಸ್ ಆಗಿ ಮೆಹಂದಿಗೆಲ್ಲ ಚೆನ್ನಾಗಿ ಕಾಣುತ್ತೆ.
ಇದೇ ಹಾಕಿನಾ? ಇದು ಡಬಲ್ ಲೈನ್ ಅಲ್ವಾ?
ಟೂ ಲೈನ್.
ಟೂ ಲೈನ್ ಮಾಲ ಇದು.
ಸಾರಿ,
ಸ್ವಲ್ಪ ಹತ್ರದಿಂದ ಇದೆ.
ತೋರಿಸ್ತಾ.
Nine fifty nine fifty single line ಆದ್ರೆ
Four twenty nine, three hundred, four hundred, five hundred.
ಇದೇ ರೇಂಜ್ ಫೈವ್ ಹಂಡ್ರೆಡ್ ಇದೆ.
ಅದು ಫೈವ್ ಹಂಡ್ರೆಡ್.
ಅದೇ ನಾವು ಹೇಗೆ ಮೇಂಟೈನ್ ಮಾಡೋದು. ಇದು ಸಿಂಗಲ್ ಬಳೆ ಬರುತ್ತೆ ಅಲ್ವಾ?
ಅಲ್ಲ, ಟೂ.
ಟೂ ಲೈನ್ ಬರುತ್ತೆ.
ಹಾ,
ಟೂ ಟು ಫೈವ್ ಇಲ್ಲ, ಟೂ ಫೋರ್ ಇಂದ ಎಲ್ಲ ಒನ್ ಗ್ರಾಮ್ ಗೋಲ್ಡ್ ಕೊಟ್ಟಿದ್ದಾರೆ.
ಟೂ ಫೋರ್ ಇಂದ ಇದೆಲ್ಲ ಇದೆ.
ಇದೆಲ್ಲ ಸ್ಟೋನ್ ಜುವೆಲ್ಸ್ ಅಲ್ವಾ ಇದು?
ಸ್ಟೋನ್. ಹಾ, ರೋಡಿಯಂ.
ಹಾ.
ಅದು ಬ್ಯಾಂಗಲ್ಸ್ ಇದೆ.
ಅದಕ್ಕೆ ಮ್ಯಾಚ್ಡ್ ಆಗಿ ನಾವು ಬ್ಯಾಂಗಲ್ ಕೂಡ ತಗೋ ಅದಕ್ಕೆ.
ಮ್ಯಾಚ್.
ಅಂದ್ರೆ ಈಗ ಬ್ಯಾಂಗಲ್ ವಿತ್ ಇಯರಿಂಗು, ಆಮೇಲೆ ನೆಕ್ ಎಲ್ಲ ಬರುತ್ತಲ್ಲ, ಆ ತರ
ಸರಿ, ಆ ಥರ ಸೆಟ್.
ನಾವು ಬೇಕಿದ್ರೆ ಮ್ಯಾಚ್ ಮಾಡ್ತೀವಿ.
ಮ್ಯಾಚ್ ಮ್ಯಾಚಿಂಗ್ ಎಲ್ಲ ಇದೆ.
ಏನ್ ಏನು ಸಿಲ್ವರ್ ಕೋಟೆಡ್ ಇದು ಸಿಲ್ವರ್
ಹಾ, ಇದು ಕಾಸ್ಟ್ ಇದಕ್ಕೆ ಡೈಮಂಡ್ ಇದೆಯಲ್ಲ, ಸ್ಟೋನ್, ಅದಕ್ಕೆ ಜಾಸ್ತಿ ಕಾಸ್ಟ್.
ಓಕೆ, ಜಾಸ್ತಿ ಬರುತ್ತೆ.
ಅದು ಏನಾಗುತ್ತೆ?
ಇದೇನ್ ಪ್ರೈಸ್?
Thousand thousand three hundred.
ಈ ಪರ್ಲ್ ಎಲ್ಲ ಏನಾಗುತ್ತೆ? ಏನು? ಸೊ ನಾವು ಯಾವ ತರ ಅದ್ರ ಬೇಸ್ ಮೇಲೆ ಪ್ರೈಸ್.
ಹಾ, ಪ್ರೈಸ್. ಡಿಫ್ರೆಂಟ್ ಪ್ಯಾಟರ್ನ್ಸ್ ಮೇಲೆ ಪ್ರೈಸ್.
ಪ್ರೈಸ್ ಇದು ಕೂಡ ಒನ್ ಗ್ರಾಮ್ ಗೋಲ್ಡ್.
ಹಾ, ಗೋಲ್ಡ್.
ಇದು ಸೈಜ್ ಹೇಗಿಂದ ಬರುತ್ತೆ?
ಇದು ಅದೇ ಹೇಳಿದ್ನಲ್ಲ, ಒನ್ ಟೆನ್ ಇಂದ ಚಿಕ್ಕ ಮಕ್ಕಳಿಂದ
ಬರುತ್ತೆ.
One ten ಇಂದ ಸ್ಟಾರ್ಟ್ ಆಗುತ್ತೆ. One fifty, one sixty.
So ಇದೆಲ್ಲ ಚೋಕರ್ ಅಲ್ವಾ? ಅದು ಏನು ಪರ್ಲ್ ಚೋಕರಾ?
ಹಾ.
ಅದೆಲ್ಲ
ಎಲ್ಲ
ಸಿಂಗಲ್ ಎಳೆಗಳು ಇರುತ್ತೆ, ಡಬಲ್
ಹಾ, ಡಬಲ್ ಲೇಯರ್, ಸಿಂಗಲ್ ಲೇಯರ್.
ಪ್ರೈಸ್ ಏನಿದೆ ಇದ್ರಲ್ಲಿ?
Twenty nine.
So thirty percent ಅಂದ್ರೆ ಟೂ ನೈಂಟಿ ನೈನ್ ಮೇಲೆ, ಸಾರಿ, four, ಹಾ, two seven, four twenty four twenty seven.
M R P ಇರೋದು ಫೋರ್ twenty nine. ಹಾಂ,
Thirty percent off
two ninety nine.
ಇದು ಒನ್ ಗ್ರಾಮ್ ಗೋಲ್ಡ್.
ಇದು rose gold.
Rose gold.
ಹಾಂ.
So single ಲೇಯರ್ಗೆ ಒಂದು ಬಾಕ್ಸ್ ಬರುತ್ತೆ. ಎಷ್ಟು ಮೂರು ಡಿಸೈನ್ ಅಲ್ವಾ? ಪ್ರೈಸ್ ಎಲ್ಲ
Six hundred
same one gram
ಹಾಂ, ಇದೆಲ್ಲ ಟೂ ಹಂಡ್ರೆಡ್ ಇಂದ one ninety nine, two hundred
two hundred ಇಂದ ಸ್ಟಾರ್ಟ್. ಸೊ ಎಲ್ಲಾನು ಕೂಡ ಇಲ್ಲಿರೋದು ಒನ್ ಗ್ರಾಮ್ ಗೋಲ್ಡ್.
ಹಾಂ,
ನಾವು ಹೇಗೆ ಮೇಂಟೈನ್ ಮಾಡ್ತೀವೋ ಆ ಥರ ಜ್ಯುವೆಲರಿ ಸೆಟ್ ಮೇಲೆ ಚೆನ್ನಾಗಿ. ಇದಕ್ಕೆ ವಾರಂಟಿ ಏನಾದ್ರು ಇದೆಯಾ?
ವ್ಯಾರಂಟಿ
ಕೊಡ್ತೀವಿ.
ಡಿಸ್ಕೌಂಟ್ ಇಟ್ಟಿದ್ದೀವಲ್ಲ ತರ್ಟಿ ಪರ್ಸೆಂಟ್, ಹಾಗಾಗಿ ಸದ್ಯದ ಮಟ್ಟಿಗೆ ಕೊಡ್ತೀವಿ.
ಹಾ, ಕೊಡ್ತೀವಿ. ಬರುತ್ತೆ, ಒಂದು ಸಿಕ್ಸ್ ಮಂತ್ ಒನ್ ಇಯರ್ ಬರುತ್ತೆ.
ಹಾಂ, ಬರುತ್ತೆ. ನೀವು ಡೈಲಿ ವೇರ್ ಮಾಡ್ತೀರಾ ಅಂದ್ರೆ ಸಿಕ್ಸ್ ಮಂತ್ಸ್ ಹಾಂ.
ಬರುತ್ತೆ. ಸ್ನಾನ ಮಾಡುವಾಗ ಬಿಸಿನೀರು ಇಟ್ಕೊಂಡಾಗ ಎತ್ತಿಟ್ಟು ಮಾಡ್ತೀವಿ.
Daily wear, ಹಾಂ, ಕಾಲೇಜ್
Daily wear earring. Price ಬಂದು
ಟ್ವೆಂಟಿ ನೈನ್.
ಇದು ಅದು ಟ್ವೆಂಟಿ ನೈನ್.
ಅದು ತ್ರೀ ಪೀಸ್ ಸೆಟ್ ಇದೆ.
ತ್ರೀ ಪೀಸ್ ಸೆಟ್ ಇದೆ ಅಲ್ವಾ?
ಹಾಂ,
ಇದೇನ್ ಬರುತ್ತೆ ಇದೆಲ್ಲ? ಇದು ಗೋಲ್ಡ್ ಕೋಟೆಡ್ ಅಲ್ಲ? ರೋಸ್ ಗೋಲ್ಡ್. ಸೊ ಇದಕ್ಕೆ ಟ್ರೆಂಡ್ ಇತ್ತು ಕಾಂಬಿನೇಷನ್. ಇದಕ್ಕೇನಂದ್ರೆ ಇದು ಗೋಲ್ಡ್ ಇರುತ್ತೆ. ರೋಸ್ ಗೋಲ್ಡ್ ಅಂದ್ರೆ ಬೇಗ ಏನಾದ್ರು ಕಲರ್ ಹೋಗುತ್ತೆ.
ಬೇಗ ಏನು ಹೋಗಲ್ಲ.
ಅದಕ್ಕೂ ಇದಕ್ಕೂ ಚೆನ್ನಾಗಿ ಬರುತ್ತೆ. ಗೋಲ್ಡ್ ಅನ್ಸುತ್ತೆ.
ಇದು
ಟ್ರೆಂಡ್ ಅಲ್ಲಿ ಇರೋದು ಕಾಲೇಜ್ ವೇರ್ಗೆಲ್ಲ.
ಹಾಂ,
ಸೊ ಇದೆಲ್ಲ ಟ್ರೆಂಡ್. ಕಾಲೇಜ್ ಹೋಗೋರಿಗೆಲ್ಲ. ಸೊ ಇದನ್ನೆಲ್ಲ ವೇರ್ ಇದು ಟ್ರೆಂಡ್ ಅಲ್ಲಿ ಇರೋದು.
ಹಾಂ, ಕಾಲೇಜಿಗೆ
ಇದು ಸ್ವಲ್ಪ ಪಾರ್ಟಿ ವೇರ್.
ಸೈಜ್
ಇದೆಲ್ಲ ಬ್ರೇಸ್ಲೆಟ್ಸ್. ಇದೆಲ್ಲ ಬ್ರೇಸ್ಲೆಟ್ಸ್.
ಹಾಂ, ಅದರಲ್ಲೂ ಇದೆ gold and rose gold, silver.
Gold, rose gold ಮತ್ತೆ ಸಿಲ್ವರ್ ಗೋಲ್ಡ್, ಸೊ ಮೂರು ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಟೆಂಪಲ್ ಡಿಸೈನ್ ನೆಕ್ಲೆಸಸ್. ಸೊ ಇದು ಪ್ರೈಸ್ ಒಂದೆತ್ತು ತೋರಿಸ್ಬೋದಾ?
Thousand six hundred.
Thousand six hundred two pieces.
ಹಾಂ ಹಾಂ, ಟು.
ಇದು thirty percent off ಅಲ್ವಾ? ಸೊ ಇದೆಲ್ಲ ಹೋಗ್ಬಿಟ್ಟು thirty percent off, thousand six hundred ಬರುತ್ತೆ.
ಇಲ್ಲಿ ತಗೋಬೇಡ, ಇಲ್ಲಿಗೆ ಅದು ಇದ್ರಲ್ಲಿ ಅಂದ್ರೆ ತೌಸಂಡ್ ಇಲ್ಲಿಗೆ ಅಷ್ಟೇ, ತೌಸಂಡ್ ಇಂದ ಸ್ಟಾರ್ಟ್.
ಓಕೆ, ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಇದು ತೌಸಂಡ್.
ಇದು ತೌಸಂಡ್. ಇದಕ್ಕೆ ಇಯರಿಂಗ್ ಬರಲ್ಲ.
ಇಯರಿಂಗ್ ಇದೆ.
ಚೆನ್ನಾಗಿರೋದಂದ್ರೆ ಇದೆಲ್ಲ three thousand three thousand ಹಾಂ three thousand three thousand five
ಇದೆಲ್ಲ ತ್ರೀ thousand. So starting ಅಂದ್ರೆ ಒನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ತ್ರೀ ತೌಸಂಡ್ ವರೆಗೂ ಇದೆ. ಹೌದು,
ಬಟ್ ಕಲರ್ ಯಾವ್ದು ಕಾರಣಕ್ಕೂ ಏನು ಆಗಲ್ಲ.
ಆಗಲ್ಲ. ಅದೊಂದು
ಅಂದ್ರೆ
ಗುಡ್ ಬಾಯ್. ಆಯ್ತಾ? ಅದು ಲಾಸ್ಟ್ ಟೈಮ್ ಇದ್ದಿದ್ದು ಇವತ್ತು ಹಂಡ್ರೆಡ್ ಇಲ್ಲ ಒಂದು ಪೀಸ್ ಇಲ್ಲ ಇಲ್ಲ. ಬಾಯ್ ಸಿಟ್ಟಪ್ಪ, ಬಾ ಇಲ್ಲಿ.
ಏನ್ ಪ್ರೈಸ್? ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗಿ ತೌಸಂಡ್ ಫೈವ್ ಹಂಡ್ರೆಡ್ ಸ್ಟಾರ್ಟ್ ಆಗುತ್ತೆ. ಇದಂದ್ರೆ ಈ ಥರ ಸಿಂಗಲ್ ಪೆಂಡೆಂಟ್ ಮತ್ತೆ ತ್ರೀ ಪೆಂಡೆಂಟ್.
ಅದು ತ್ರೀ ಪೆಂಡೆಂಟ್.
ಹಾಂ, ಇದು ಸಿಕ್ಸ್ ಫಿಫ್ಟಿ ಮ್ಯಾಮ್.
ಇದೇನ್ ಪ್ರೈಸ್ ಇದು?
ಇದು six six hundred single pendant.
So ಇದು ತ್ರೀ ಪೆಂಡೆಂಟ್ ಇದ್ರೆ ಸಿಕ್ಸ್ ಫಿಫ್ಟಿ. ಸೊ ಇದೇನ್ ಪ್ರೈಸ್ ಇದೆ?
ಅದು ವರ್ಕ್ ಇರೋದಂದ್ರೆ ಒಂದು thousand thousand two hundred thousand
ಇದೆಲ್ಲ ಹೆವಿ ವರ್ಕ್ ಇರೋದು.
ಹಾಂ, ಸ್ಟಾರ್ಟಿಂಗ್ ಸಿಕ್ಸ್ ಫಿಫ್ಟಿ six hundred.
ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮ ದಾವಣಗೆರೆಯಲ್ಲಿರೋ ಚೆನ್ನೈ ಶಾಪಿಂಗ್ ಮಾಲಲ್ಲಿ ಎಷ್ಟು ಒಳ್ಳೆ ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ನೀವು ಒಂದ್ಸಲ ವಿಸಿಟ್ ಮಾಡಿ ಇಷ್ಟವಾದದನ್ನು ಪರ್ಚೇಸ್ ಮಾಡಿ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.